ನಿಮ್ಮ ಹೆಸರು?
ವಿನುತಾ.
ಯಾವ department?
Triple E department.
ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ, ಇದು ಲ್ಯಾಂಡ್ಸ್ಲೈಡ್ ಅರ್ಲಿ ವಾರ್ನಿಂಗ್ ಡಿಟೆಕ್ಷನ್ನು. ಮುಂಚೆನೇ ನಮಗೆ ಲೈಕ್ ಲ್ಯಾಂಡ್ಸ್ಲೈಡ್ ಆಗುತ್ತಾ ಇಲ್ವಾ ಅಂತ ಸೆನ್ಸಾರಿಂದ ಯೂಸ್ ಮಾಡಿಕೊಂಡು ಮಾಡಿರೋ ಪ್ರಾಜೆಕ್ಟು. ನಾವು ಇಲ್ಲಿ ಯೂಸ್ ಮಾಡಿರೋದು ತ್ರೀ ಸೆನ್ಸಾರ್ಸು. ಇದು ರೇನ್ ಗೇಜ್ ಸೆನ್ಸಾರು, ಇದು ಟಿಲ್ಟ್ ಸೆನ್ಸಾರ್ ಮತ್ತು I R sensor. Tilt sensor ಏನು ಮಾಡುತ್ತೆ ಅಂತಂದರೆ, ಸಾಯಿಲ್ ಮೂಮೆಂಟಮ್ನ ಲೈಕ್ ಚೆಕ್ ಮಾಡಿಬಿಟ್ಟು ನಮಗೆ ಅಥಾರಿಟಿಗೆ ಸೆಂಡ್ ಮಾಡುತ್ತೆ ಎಸ್ ಎಮ್ ಎಸ್ನ. ಸೊ ಅಥಾರಿಟಿಗೆ ಬಂದಮೇಲೆ ಬಜರ್ ಬರುತ್ತೆ. ಫಸ್ಟು ಬಜರ್ ಬಂದು ಫೈವ್ ಮಿನಿಟ್ಸ್ ಆದಮೇಲೆ ರೆಡ್ ಸಿಗ್ನಲ್ ಆನ್ ಆಗುತ್ತೆ. ಸೊ ಲೇಟರ್ ಗೇಟ್ ಕ್ಲೋಸ್ ಆಗುತ್ತೆ. ಇಲ್ಲಿರೋವಂಥ ಎಲ್ಲ ವೆಹಿಕಲ್ಸ್ ಮತ್ತು ಪೀಪಲ್ಸ್ನ ಕ್ಲಿಯರ್ ಮಾಡ್ತಾರೆ ಅಥಾರಿಟಿಯವರು. ಗೇಟ್ ಕ್ಲೋಸ್ ಆದಮೇಲೆ ಯಾವುದೇ ಥರ ಜನ ಒಳಗೆ ಬರೋಕ್ಕಾಗಲ್ಲ. ಸೊ ಹಂಗಾಗಿ ನಾವು ಲ್ಯಾಂಡ್ ಸ್ಲೈಡಿಂದ at least hundred people save ಮಾಡೋಕ್ಕಾಗಲಿಲ್ಲ ಅಂದರೂ ಟೆನ್ ಮೆಂಬರ್ಸ್ನ ಸೇವ್ ಮಾಡ್ಬೋದು ಅಂತ ಈ ಪ್ರಾಜೆಕ್ಟ್ ಚೂಸ್ ಮಾಡಿದ್ವಿ.
ನನ್ನ ಹೆಸರು ವಿನೋದ್ ಅಂತ.
ಯಾವ department?
Mechanical department, ಐದು ಸೆಮಿಸ್ಟರ್.
ಸರ್, ನಿಮ್ಮ ಪ್ರಾಜೆಕ್ಟ್ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ನಮಗೆ?
ಸೊ ಇದು ನಮ್ಮ ಪ್ರಾಜೆಕ್ಟ್ ನೇಮ್ ಬಂದು design and fabrication of monorail ಅಂತ. ಸೊ ನಾವು ಇದನ್ನು ಡಿಸೈನ್ ಮಾಡಿರೋ ಉದ್ದೇಶ ಏನಂದರೆ, ಸೊ ಹಿಲ್ ಸ್ಟೇಷನ್ ಎಲ್ಲ ಇರುತ್ತಲ್ಲ, ಸೊ ಅಲ್ಲಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಲೋಡ್ಸ್ನ ಕ್ಯಾರಿ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಲೇಬರ್ಸ್ಗೆ. ಸೊ ಆ ಟೈಮಲ್ಲಿ ಸೊ ಈ ಥರ ಒಂದು ಫಿಕ್ಸ್ಡ್ ಟ್ರ್ಯಾಕ್ನ ಹಾಕಿ ಅದ್ರ ಮೇಲೆ ಟ್ರಾ ಮೋನೋರೈಲ್ನ ಪ್ಲೇಸ್ ಮಾಡಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಲೋಡ್ಸ್ನ ಕ್ಯಾರಿ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇದು ಎಸ್ಪೆಷಲಿ ಹೆಲ್ಪ್ ಆಗೋದು ಎಲ್ಲಿ ಅಂದರೆ ಹಿಲ್ ಸ್ಟೇಷನಲ್ಲಿ ಮತ್ತು ಮೈನಿಂಗ್ ಏರಿಯಾಸಲ್ಲಿ ಯೂಸ್ ಮಾಡ್ತಾರೆ.
So this is a design.
ಈ ಕಾಫಿ estate ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಸಖತ್ ಯೂಸ್ ಆಗುತ್ತೆ.
So coffee estate ಎಲ್ಲ ಇರುತ್ತಲ್ಲ, ಸೊ ಅಲ್ಲಿ.
ಅಲ್ಲಿ ಎನಿ ಟೈಮ್ ಮಳೆ ಎಲ್ಲ ಬರ್ತಿರುತ್ತಲ್ಲ, ಅವಾಗ ಟ್ರ್ಯಾಕು ಅವರು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡ್ರೆ, ಅವರು ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಆರಾಮಾಗಿ ಮನೆಗೂ ತೋಟಕ್ಕೂ ಆರಾಮಾಗಿ ಓಡಾಡ್ಬೋದು. ಇದು ಬಂದ್ಬಿಟ್ಟು ಇ ವಿ ವೆಹಿಕಲ್ಲು.
ಸೊ ಇದು ಇ ವಿ.
ಮುಂಚೆ ಇತ್ತು ಪೆಟ್ರೋಲ್ ವೇರಿಯಂಟ್.
ಮುಂಚೆ ಡೀಸೆಲ್ ಮತ್ತು ಪೆಟ್ರೋಲ್ ವೆಹಿಕಲ್ ಇತ್ತು. ಸೊ ನಾವು ಅದನ್ನು ಇ ವಿಗೆ ರೀಪ್ಲೇಸ್ ಮಾಡಬೇಕಂತ ಸೊ ಎಲೆಕ್ಟ್ರಿಕ್ ಮೋಟಾರ್ ಬ್ಯಾಟ್ರೀಸ್ನ ಯೂಸ್ ಮಾಡಿ ಇ ವಿ ಮೋನೋರೈಲ್ ಮಾಡಿದ್ದೀವಿ. So these are the switches. So ಇದು ಒಂದು ರೋಬೋಟಿಕ್, ಇದು ಸ್ಪೆಷಲ್ ಫೀಚರ್ಸ್ ಒಂದು ಆ್ಯಡ್ ಮಾಡಿದ್ದೀವಿ. ಅದೇನಂದರೆ ಒಂದು robotic arm, pick and place robotic arm. ಇದೇನು ಮಾಡುತ್ತೆ ಅಂದರೆ, ಪ್ಯಾಕ್ ಆಗಿರುತ್ತಲ್ಲ ಲೋಡ್ನ, ಅದನ್ನು ಒಬ್ಬ ಲೇಬರ್ನಿಂದ ಪಿಕ್ ಆ್ಯಂಡ್ ಪ್ಲೇಸ್ ಮಾಡಿಸೋ ಬದಲು ರೋಬೋಟಿಕ್ ಆರಮ್ ಕೈಯಲ್ಲೇ ಪಿಕ್ ಆ್ಯಂಡ್ ಪ್ಲೇಸ್ ಮಾಡಿ, ಸೊ ಇದು ಕಂಟೈನರ್ ಒಳಗೆ ಹಾಕೊಳುತ್ತೆ. ಸೊ ಇದರಿಂದ ಟ್ರಾವೆಲ್ ಆಗುತ್ತೆ. ಸೊ ಇದು ಸ್ವಿಚಸ್ಸು ರೋಬೋಟಿಕ್ ಆರಮ್ದು. ಇದು ಟೂ ವೇ, ಒಂದು ಆಕ್ಸಲರೇಟರಿಂದ ಮೂವ್ಮೆಂಟ್ ಮಾಡ್ಬೋದು ಫಾರ್ವರ್ಡು ಬ್ಯಾಕ್ವರ್ಡು, ಇನ್ನೊಂದು ಸ್ವಿಚ್ಚಿಂದ ಕೂಡ ಮೂವ್ಮೆಂಟ್ ಮಾಡ್ಬೋದು. Okay okay thank you ma'am.
Okay, thank you sir. ಏನು, ಯಾವ department
Electronics and Telecommunication department, final year.
sir? ನಿಮ್ಮ ನಿಮ್ಮ ಪ್ರಾ ಪ್ರಾಜೆಕ್ಟ್ ಬಗ್ಗೆ ತಿಳಿಸ್ಕೊಡ್ತೀರಾ ನಮಗೆ?
Yes ma'am. Ma'am, ಇದು ಅರ್ಲಿ ಫ್ಲಡ್ ಡಿಟೆಕ್ಷನ್ ಸಿಸ್ಟಮ್ ಅಂತ. ಇವಾಗ ನೋಡ್ತಿರ್ಬೋದು, ಮಳೆ ಬಂದು ಎಷ್ಟೊಂದು ನಷ್ಟಗಳಾಗ್ತಿದೆ, ಪೂರ್ತಿ ಲ್ಯಾಂಡ್ ಸ್ಲೈಡ್ ಆಗ್ತಿದೆ, ಹಾಗೆ ಫ್ಲಡ್ ಆಗ್ತಿದೆ. ಸೊ ಅದರಿಂದ ಎಷ್ಟೋ ನಷ್ಟ ಆಗ್ತಿದೆ. ಸೊ ನೀವು ಯಾವತ್ತಾದ್ರೂ ಒಂದು ಸಿಸ್ಟಮ್ ಇಮ್ಯಾಜಿನ್ ಮಾಡಿದರೆ, ಫ್ಲಡ್ ಆಗಲಿ ಲ್ಯಾಂಡ್ ಸ್ಲೈಡ್ ಅದು ಬರೋಕ್ಕಿಂತ ಮುಂಚೆನೇ ಒಂದು ಅಲರ್ಟ್ ಕೊಡೋ ಥರ, ಅದು ನಿಮ್ಮ ಮೊಬೈಲಲ್ಲೇ ನೋಡೋ ಅಂಥ ಸಿಸ್ಟಮ್ ಇದ್ದರೆ ಎಷ್ಟು ಚೆನ್ನಾಗಿರ್ತೈತೆ ಅಲ್ವಾ? ಸೊ ನಾವು ಅದನ್ನು ಅದನ್ನೇ ಇಂಪ್ಲಿಮೆಂಟ್ ಮಾಡ್ತಿರೋದು. Our project is early flood detection and landslide risk assessment system using A I and M L. So ನೀವು ನೋಡ್ತಿರ್ಬೋದು, ಇದು ನಮ್ದು I O T sensor setup. So ಇದು ರೈನ್ ಸೆನ್ಸರ್ಸ್ ಹಾಕಿದ್ದೀವಿ. ಸಪೋಸ್ ಇದು ನಮ್ಗೆ ಏನಾಗುತ್ತೆ, ಯೂಶಲಿ ಫ್ಲಡ್ ಹೇಗೆ ಬರುತ್ತೆ? ಮಳೆ ಬರುತ್ತೆ. ಮಳೆ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ, ನದಿಗಳೆಲ್ಲ ತುಂಬುತ್ತೆ, ಕೆರೆಗಳೆಲ್ಲ ತುಂಬುತ್ತೆ. ಅದರಿಂದ ನೀರು ಓವರ್ಫ್ಲೋ ಆಗಿ ನಮ್ಮ ಹತ್ರ ಮನೆಗಳೆಲ್ಲ ಬರುತ್ತೆ. ಮತ್ತು ಆಗಿದಾದ್ಮೇಲೆ ಲ್ಯಾಂಡ್ ಸ್ಲೈಡು, ಭೂಮಿಲಿ ವ್ಯತ್ಯಾಸ ಆದಾಗ ಅಲ್ಲಾಡುತ್ತೆ ಭೂಮಿ, ಅದು ಜಾರುತ್ತೆ, ಲ್ಯಾಂಡ್ ಸ್ಲೈಡ್ಗಳು ಜಾರುತ್ತೆ. ಸೊ ಆ ಬೇಸಿಕ್ ಎನ್ವಿರಾನ್ಮೆಂಟಲ್ ಪ್ಯಾರಾಮೀಟರ್ಸ್ ನಾವು ತಲೆಯಲ್ಲಿ ಇಟ್ಕೊಂಡಿದ್ದನ್ನು ಮಾಡಿರೋದು. ನಾವಿಲ್ಲೊಂದು ಅಪ್ಲಿಕೇಶನ್ ಇಂಟರ್ಫೇಸ್ ಮಾಡಿದ್ದೀವಿ. ಮೂರು ಲೆವೆಲ್ ಆಫ್ ಥ್ರೆಟ್ ಡಿಟೆಕ್ಷನ್ಸ್ ಇರುತ್ತೆ. ನೋ ರಿಸ್ಕ್, ಹಂಗಂದ್ರೆ ಫ್ಲಡ್ ಇಲ್ಲ. ಇನ್ನೊಂದು ಲೋ ರಿಸ್ಕ್, ಕಡಿಮೆ ರಿಸ್ಕ್ ಇದೆ. ಇನ್ನೊಂದು ಹೈ ಲೆವೆಲ್ ರಿಸ್ಕ್ ಅಂತ ಮಾಡಿದ್ದೀವಿ. ಸೊ ನಿಮ್ಗೆ ಇಲ್ಲೇ ಡೆಮಾನ್ಸ್ಟ್ರೇಟ್ ಮಾಡ್ತೀವಿ. ಸಪೋಸ್ ಇದು ವಾಟರ್ ಲೆವೆಲ್ ಸೆನ್ಸರ್ ಅಂತ ಇವಾಗ ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ಇದು ರೈನ್ ಸೆನ್ಸರು. ರೈನ್ ಸೆನ್ಸರ್ ಮೇಲೆ ಬಿ- ನಿ- ಇವಾಗ ಮಳೆ ಬರ್ತಿದೆ ಅಂತ ಅರ್ಥ ಇದೆ, ಹಿಂಗೆ ಬೀಳ್ತಿದ್ರೆ. ಇವಾಗ ನೋಡಿ, ನಾವೊಂದು ಎಮ್ ಎಲ್ ಆರ್ಕಿಟೆಕ್ಚರ್ ಮಾಡಿದ್ದೀವಿ ಪೂರ್ತಿ. ಅದು ರನ್ ಮಾಡ್ತೇವೆ, ಸರ್ವರ್ ಆಗಿ ವರ್ಕ್ ಆಗುತ್ತೆ ನಮಗೆ. ಎಮ್ ಎಲ್ ರನ್ ಮಾಡಿದ್ದೇನಾ? ರನ್ ಮಾಡ್ತಿದ್ಯಾ? ಸೊ ಇವಾಗ ನೋಡಿ, ಇವಾಗ ವಾಟರ್ ಲೆವೆಲ್ ಮಳೆ ಬರ್ತಿದೆ ಅಂತ ಅನ್ಕೊಳ್ಳೋಣ. ಮಳೆ ಬಂದಾಗಿದೆ ಮೇಲೆ ಇವಾಗ ಚೆಕ್ ಮಾಡ್ತೀವಿ. ಇಲ್ಲಿ ನಮ್ಮ ಸೆನ್ಸರ್ ಗೊತ್ತಾಗುತ್ತೆ. ಇವಾಗ ನೋಡಿ ನೋಡಿ ರೈನ್ ಸೆನ್ಸರ್ ಒನ್ ಅಂತ ಬರ್ತಿದೆ. ಸೊ ಬರೀ ಮಳೆ ಬರ್ ಬರೀ ಮಳೆ ಬರ್ತಿರೋದ್ರಿಂದ ಫ್ಲಡ್ ಆಗಲ್ಲ. ಸೊ ಇವಾಗ ಮಳೆ ಬರ್ತಿದೆ ನಮಗೆ. ಮಳೆ ಬಂದಾಗಿದಾದ್ಮೇಲೆ ಏನಾಗಿದೆ, ನದಿಗಳಲ್ಲಿ ನೀರು ಲೆವೆಲ್ ಜಾಸ್ತಿ ಆಗ್ತಿದೆ. ಸೊ ಇವಾಗ ನಾವು ಇದನ್ನು ನದಿ ಅಂತ ಕನ್ಸಿಡರ್ ಮಾಡಿದ್ರೆ, ಇವಾಗ ಇದಕ್ಕೆ ನೀರು ಸೆನ್ಸರ್ ಅಂದರೆ ಏನು ಅಂತಾರೆ ಮ್ಯಾಮ್, ವಾಟರ್ ಲೆವೆಲ್ನ ಡಿಟೆಕ್ಟ್ ಮಾಡುತ್ತೆ ಅಷ್ಟೇ, ಪೂರ್ತಿ ವಾಟರ್ ಅಂತಾನೆ ಏನಿಲ್ಲ. ಸೊ ಇವಾಗ ನೋಡಿ, ಇವಾಗ ಇನ್ನೊಂದ್ಸತಿ ಮಾಡ್ತೀವಿ. ಇವಾಗ ನದಿ ಬ ನ- ಮಳೆ ಬರ್ತಿದೆ ಮತ್ತು ವಾಟರ್ ಲೆವೆಲ್ಲು ಸ್ವಲ್ಪ ಜಾಸ್ತಿ ಇದೆ. ಸೊ ಇವಾಗ ಏನಂತ ತೋರಿಸುತ್ತೆ ಅಂತಂದರೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಒಂದು ಸೆಕೆಂಡ್ ನೋಡಿ, ಇವಾಗ ಫ್ಲಡ್ ರಿಸ್ಕ್ ಹೈ ಅಂತ ತೋರಿಸ್ತಿದೆ. ಯಾಕೆ ಅಂತಂದರೆ ನಮಗೆ ಇಲ್ಲಿರೋ ಸೆನ್ಸರು, ಇದಿರೋ ಸೆನ್ಸರು ಎರಡು ವರ್ಕ್ ಆಗ್ತಿದೆ. ಸೊ ಮಳೆ ಬಂದಾಗ ಏನಾಗ್ತಿದೆ ಅಂದರೆ ವಾಟರ್ ಓವರ್ಫ್ಲೋ ಆಗ್ತಿದೆ ನಮಗೆ. ಸೊ ನದಿ ತೀರದಿಂದ ಬಿಟ್ಟು ನಮ್ಮ ಮನೆ ಹತ್ರ ಬರ್ತಿದೆ. ಸೊ ಇದು ಫ್ಲಡ್ ರಿಸ್ಕ್ ಹೈ ಅಂತ ತೋರಿಸ್ತಿದೆ. ಸೊ ಇದು ನೀವು ಚೂರೇ ಚೂರು ಮಿನಿಮಲ್ ನೀವು ಡಿಟೆಕ್ಷನ್ ಆದಾಗಲೂ ನಿಮಗೆ ನಮ್ಮ ಆ್ಯಪಲ್ಲಿ ತೋರಿಸಿದೆ, flood risk is high, you can evacuate. ಅದಾಗಿದ್ಮೇಲೆ at the same time landslide ಅಂತ ಬರುತ್ತೆ. ಇದು ಟಿಲ್ಟ್ ಸೆನ್ಸರ್ ಹಾಕಿದ್ದೀವಿ. ಸೊ ಇದರಿಂದ ಸ್ಲೋಪ್ ಗೊತ್ತಾಗುತ್ತೆ. ಸೊ ಸಪೋಸ್ ಎಕ್ಸಾಂಪಲ್ ಇದೆ ನಿಮ್ಮ ಲ್ಯಾಂಡ್ ಮಾಸ್ ಅಂತಂದರೆ, ಇವಾಗ ಮಳೆನೂ ಬರ್ತಿದೆ, ಜಾಸ್ತಿ ಆಗ್ತಿದೆ. ಇದು ನೋಡಿ, ಇದು ಪೂರ್ತಿ ಟಿಲ್ಟ್ ಸೆನ್ಸರ್. ಇವಾಗ ಲ್ಯಾಂಡ್ ಸ್ಲೈಡ್ ಮೂವ್ ಆಗಬೇಕಾದ್ರೆ ಪೂರ್ತಿ ನಮ್ದು ಇದು ಹೊಡೆಯುತ್ತೆ ಅಂತ ಅನ್ಕೊಳ್ಳಿ. ಪೂರ್ತಿ ಇದು ಟಿಲ್ಟ್ ಸೆನ್ಸರ್ ಹಾಕಿರ್ತೀವಿ. ಸೊ ಇವಾಗ ಪೂರ್ತಿ ಝೀರೋ ಇದೆ. ಇವಾಗ ನೋಡಿ, ಪ್ರೆಡಿಕ್ಟ್ ಕೊಡ್ತೀನಿ ನಾನು ಇವಾಗ. ನೋಡಿ, landslide risk is high ಅಂತ ಬರ್ತಿದೆ. ಏನಕ್ಕೆ ಹೇಳಿ? ನಮ್ಮ ಲ್ಯಾಂಡ್ ಮಾಸಸ್ ಬಂದು ಹಿಂಗೆ ಹೊಡೆದಿದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ನಮ್ಮ ಪ್ರಾಜೆಕ್ಟಿಂದ flood risk, landslide risk ನಿಮಗೆ ಮುಂಚೆನೇ ನೀವು ಪ್ರಿಡಿಕ್ಟ್ ಮಾಡ್ಬೋದು. ಇಲ್ಲ, ಇಲ್ಲಿ ಬರ್ತಿದೆ ಇವಾಗ ನಿಮಗೆ ಇವಾಗ ಲ್ಯಾಂಡ್ ಸ್ಲೈಡ್ ರಿಸ್ಕ್ ಇವಾಗ ಏನಾಗುತ್ತೆ ಅಂದರೆ ನಾವು ಕ್ಯಾಲ್ಕುಲೇಟಿವ್ ಮಾಡಿರ್ತೀವಿ, ಮಳೆ ಬಂದು ನೀರು ಲೆವೆಲ್ ಇಷ್ಟು ಜ- ಜಾಸ್ತಿ ಆಗಿದೆಯಾ, ಜಾಸ್ತಿ ಜಾಸ್ತಿ ಆಗಿದೆಯಾ, ಸೊ ಅಂಥ ಟೈಮ್ ಮುಂಚೆನೇ ಗೊತ್ತಾಗುತ್ತೆ.
ಅದು ಮುಂಚೆನೇ ಗೊತ್ತಾಗ
ಸೊ ಇದು one of the revolutionary project if it works in a real time environment. So thank you, ma'am. This is our project.
ನಿಮ್ಮ ಹೆಸರು?
ನನ್ನ ಹೆಸರು ಅಮೀರ್ ಸಲಾಮ್ ಅಂತ.
ಯಾವ ಡಿಪಾರ್ಟ್ಮೆಂಟು?
ನಾನು ಇನ್ಫಾರ್ಮೇಷನ್ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ಫೋರ್ತ್ ಇಯರ್ ಓದ್ತಾ ಇದ್ದೀನಿ ನಾನಿಲ್ಲಿ. ಸೊ
ಸರ್, ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ನಮಗೆ?
ಓಕೆ, ನಮ್ಮ ಪ್ರಾಜೆಕ್ಟ್ ಬಂದುಬಿಟ್ಟು ನಾವು ವೇರ್ ಹೌಸಸ್ ಏನಿರುತ್ತೆ, ಆ, ಅಲ್ಲಿ ವೇರ್ ಹೌಸಸ್ ಇತ್ತೀಚೆಗೆ ಆಟೋಮೇಟ್ ಆಗ್ತಾ ಇದೆ. ರೋ ವೇರ್ ಹೌಸಸ್ಸಲ್ಲಿ ಮ್ಯಾನ್ಯಲ್ ಲೇಬರ್ಸ್ ಏನಿದ್ರು, ಮನುಷ್ಯರು ಏನಿದ್ರು ಕೆಲಸ ಮಾಡ್ತಾಯಿದ್ರು, ಅವ್ರನ್ನ ರೀಪ್ಲೇಸ್ ಮಾಡ್ತಾ ಇದ್ದಾರೆ. ಅದು ರೀಪ್ಲೇಸ್ ಆಗ್ತಾ ಇರೋದು ರೊಬೊಟಿಕ್ಸ್ ಹಾಗೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ. ವೇರ್ ಹೌಸಸ್ ಜನರಲಿ ಆಗಿ ಏನು ಬಿಲ್ಡ್ ಮಾಡಿರ್ತಾರೆ ಅಂದರೆ ಮೆಟಲ್ ಸ್ಟೀಲ್ ಸ್ಟ್ರಕ್ಚರಲ್ಲಿ ಬಿಲ್ಡ್ ಮಾಡಿರ್ತಾರೆ. ಅದು ಜಿ ಪಿ ಎಸ್ ಸಿಗ್ನಲ್ಸ್ನ ಟ್ರಾನ್ಸಿಟ್ ಆಗೋಕ್ಕೆ ಬಿಡಲ್ಲ, ಬೈಪಾಸ್ ಆಗೋಕ್ಕೆ ಬಿಡೋದಿಲ್ಲ. ಅದರಿಂದ ಜಿ ಪಿ ಎಸ್ ಸಿಗ್ನಲ್ ನಿಮಗೆ ಬರಲ್ಲ. ಸೊ ಈ ಇತ್ತೀಚೆಗೆ ರೋಬೋಟ್ಸಲ್ಲಿ ಏನು ಯೂಸ್ ಮಾಡ್ತಾರೆ, ಇಲ್ಲ ಜಿ ಪಿ ಎಸ್ ಯೂಸ್ ಮಾಡ್ತಾರೆ, ಇಲ್ಲ ಎನ್ಕೋಡರ್ ಮೋಟರ್ಸ್ ಇರಲಿ, ಲೈಡರ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಅದ್ರ ಮುಖಾಂತರ ರೋಬೋಟ್ಸ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕಳಿಸ್ಕೊಡ್ತಾರೆ. ಆದರೆ ಜಿ ಪಿ ಎಸ್ ಸಿಗ್ನಲ್ ಯಾವಾಗ ಸಿಗಲ್ಲ, ಆ ಒಂದು ಸಿನಾರಿಯೋ ಅಲ್ಲಿ ನಮ್ಮ ಇದೇನು ಅಪ್ಲಿಕೇಶನ್ ಇದೆ, ನಮ್ಮ ಈ ಪ್ರಾಜೆಕ್ಟ್ ಏನಿದೆ ವರ್ಕ್ ಆಗುತ್ತೆ. ಸೊ ಈ ಪ್ರಾಜೆಕ್ಟ್ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಕೆಲವೇ ಒಂದೊಂದು ಸಖತ್ ಕಡಿಮೆ ಬಜೆಟಲ್ಲಿ ನಾವು ಈ ಪ್ರಾಜೆಕ್ಟ್ನ ಬಿಲ್ಡ್ ಮಾಡಿದ್ದೀವಿ. ಆ, ಹತ್ರ ಹತ್ರ ಒಂದು ಒಂದು ಎರಡೂವರೆ ಮೂರು ಸಾವಿರ ಏನಿದೆ ಖರ್ಚು ಬಂದಿದೆ ಇದಕ್ಕೆ. ಆದರೆ ಇದ್ರ ಅಪ್ಲಿಕೇಶನ್ ಇದೆ, ರಿಯಲ್ ವರ್ಲ್ಡ್ ಅಪ್ಲಿಕೇಶನ್ ಇದೆ. ಅದನ್ನು ಏನು ಅದೇನಿದೆ ಅದನ್ನು ರೋವರ್ ಅಂತೀವಿ. ಆ ರೋವರ್ ನೀವು ಹೇಗೆ ಮೂವ್ ಮಾಡ್ತೀರಾ, ಅದ್ರ ಪೊಸಿಷನ್ ಏನಿರುತ್ತೆ ತಕ್ಕಂತೆ ಅಲ್ಲಿ ತೋರಿಸ್ಕೊಡುತ್ತೆ ಲ್ಯಾಪ್ಟಾಪಲ್ಲಿ. ಸೊ ಒಂಥರ ನೀವು ಅನ್ಬೋದು ನಿಮ್ಮ ಒಂದು private in in house G P S ಅನ್ಬೋದು ನೀವು. ಸೊ ಅದನ್ನು ನಾವು ಬಿಲ್ಡ್ ಮಾಡಿದ್ದೀವಿ. ಇದ್ರ ಅಪ್ಲಿಕೇಶನ್ ಏನಿದೆ ಹಾಸ್ಪಿಟಲ್ ಇರ್ಬೋದು, ವೇರ್ ಹೌಸಸ್ಸಲ್ಲಿ ಇರ್ಬೋದು, ಈವನ್ ಡಿಫೆನ್ಸಲ್ಲಿ ಕೂಡ ಇದೆ. ಇದನ್ನು ನಾವು ಆ್ಯಸ್ ಅ ಸ್ಟೂಡೆಂಟ್ಸ್ ಒಂದು ಪ್ರೋಟೋಟೈಪಾಗಿ ಶುರು ಮಾಡಿದ್ವಿ. ಆದರೆ ಇದನ್ನೇ ನಮ್ಮ ಮೇಜರ್ ಪ್ರಾಜೆಕ್ಟಾಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಸೊ ಅದನ್ನ ಇದು ಇವರೆಲ್ಲ ನನ್ನ ಟೀಮ್ಮೇಟ್ಸು, ನಾವೆಲ್ಲ ಜೊತೆಗೆ ಬಿಲ್ಡ್ ಮಾಡಿರೋದು. ಇವನು ಅಭಿಷೇಕ್ ಅಂತ.
ಸರ್, ಈ ಥರ ಮುಂಚೆ ಯಾರಾದರೂ ಮಾಡಿದ್ರಾ, ನೀವೇ ಮಾಡಿರೋದು?
ಹಾಂ ಆ ಈ ಥರ ಮುಂಚೆ ಎಕ್ಸಿಸ್ಟಿಂಗ್ ಇದೆ ಟೆಕ್ನಾಲಜಿ, ಇಲ್ಲ ಅಂತ ಇಲ್ಲ. ಬಟ್ ಆ ಟೆಕ್ನಾಲಜಿ ಸಖತ್ ಕಷ್ಟ, ಸಖತ್ ಕಾಸ್ಟ್ಲಿ ಇದೆ.
ಹಾಂ,
ಪ್ಲಸ್ ಅದರಲ್ಲಿ ಈ ಥರ ಮಾಡ್ಯುಲಾರಿಟಿ ಇಲ್ಲ. ಅವ್ರು ಏನು ಕೊಡ್ತಾರೆ ಕಂಪ್ನಿಯಿಂದ ನೀವು ಅದೇ ಯೂಸ್ ಮಾಡ್ಕೊಬೋದು. ಬಟ್ ಇದು ನಾವು ಓಪನ್ ಸೋರ್ಸ್ ಮಾಡಿದ್ದೀವಿ. ಅದು ಓಪನ್ ಸೋರ್ಸ್ ಅಂದರೆ ನಿಮಗೆ ಅದರಲ್ಲಿ ಏನಾರ ಮಾಡಿಫಿಕೇಷನ್ ಮಾಡೋ ನಿಮ್ಮ ನಿಮ್ಮ ಮನ್ಸಾದ ಏನಾರ ಮಾಡಿಫಿಕೇಷನ್ ಮಾಡಬೇಕಂದ್ರೆ ನೀವು ಮಾಡ್ಕೊಬೋದು. ನೀವು ಅಪ್ಲಿಕೇಶನ್ಗೆ ತಕ್ಕಂತೆ ಏನಾರ ಮಾಡ್ಕೊಬೋದು. ಸೊ ಒಂದು ಮಾಡಿಫಿಕೇಷನ್ ಫೀಚರ್ ನಾವು ಇದಕ್ಕೆ ಕೊಟ್ಟಿದ್ದೀವಿ. ಅಂದರೆ ಓಪನ್ ಸೋರ್ಸ್, ಯಾವುದೇ ಒಂದು ಲೈಸೆನ್ಸ್ ಇಲ್ಲ, ಯಾವುದೇ ಒಂದು ಯಾರಿಗೂ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ. ನೀವು ಬೇಕಂದರೆ ಯೂಸ್ ಮಾಡ್ಕೊಬೋದು. ಬಟ್ ಹ್ಯುಮ್ಯಾನಿಟಿಗೆ ಒಳ್ಳೇದಾಗಲಿ ಅಂತ ಯೂಸ್ ಮಾಡ್ಕೊಬೇಕನ್ನೋದು ನಮ್ಮ ಒಂದು ಆಬ್ಜೆಕ್ಟಿವ್ ಆಗಿದೆ.
thank you sir.
Thank you. ಯಾಕೆ ನಿಂತೋಯ್ತು? ತಡಿ ತಡಿ, ನಾವು
ಮೂವ್ಮೆಂಟ್ ಏನಾಗ್ತಿದೆ ಅದು ಎಕ್ಸ್ ಅಂಡ್ ವೈ ಡೈರೆಕ್ಷನ್ಸ್ ಇಲ್ಲಿ ಅಕ್ಯುರೇಟ್ ಮೆಜರ್ಮೆಂಟ್ಸ್ ಬರ್ತಾ ಇದೆ.
ಸೊ ಎಕ್ಸ್ ಪ್ಲೇನಲ್ಲಿ ನಾವು ಹಿಂಗ್ ಮೂವ್ ಮಾಡಿದ್ರೆ ಎಕ್ಸ್ ಆಕ್ಸಿಸ್ ಡೈರೆಕ್ಷನ್ ತೋರಿಸುತ್ತೆ, ಅದು ವೈ ಡೈರೆಕ್ಷನ್. ಸೊ ಆ ಡೈರೆಕ್ಷನ್ ನಮ್ಮ ಆಬ್ಜೆಕ್ಟ್ ಎಲ್ಲಿದೆ ಅಲ್ಲಿ ಗೊತ್ತಾಗುತ್ತೆ ನಮಗೆ ಡಿಸ್ಪ್ಲೇ ಅಲ್ಲಿ. ಸೀರಿಯಲ್ ಮಾನಿಟರ್ ಇಂದ ನಾವು ಆಕ್ಸಿಸ್ ಡೈಮೆನ್ಷನ್ ಎಲ್ಲ ತಿಳ್ಕೊಬೋದು.